ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಶಶು ಬಳ್ಳಾರಿಯಿಂದ ಬಂದ ಬಂದ ತಕ್ಷಣ ತಿಂಡಿ ತಿಂದುಬಿಟ್ಟು ಪಡ್ಡು ಚಟ್ನಿ ಮಾಡಿದ್ವಿ ತಿಂಡಿಗೆ. ಬೆಳಗ್ಗೆ ತಿಂಡಿಗೆ ತಿಂಡಿ ತಿಂದಿದ ತಕ್ಷಣ ಮೇಲ್ಗಡೆ ಕಬೋರ್ಡ್ ಏನಿದೆ ಅದನ್ನ ನಾನೇ ಕ್ಲೀನ್ ಮಾಡಿಕೊಡ್ತೀನಿ ಕೊಡಂಟಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾನೆ. ನಾನು ಈ ಕೆಳಗಡೆ ಪೋರ್ಷನ್ ಈ ಗ್ಲಾಸ್ದು ಏನಿದೆ ಅದನ್ನೆಲ್ಲ ನಾನು ಕ್ಲೀನ್ ಮಾಡಿದ್ದೆ, ಮೇಲ್ಗಡೆ ನನಗೆ ಸಿಗ್ತಾ ಇರಲಿಲ್ಲ. ಹಾಗಾಗಿ ಶಶು ನಾನೇ ಮಾಡ್ಕೊಡ್ತೀನಿ ಕೊಡಂಟಿ, ಮೇಲ್ಗಡೆದು ಕೆಳಗಡೆ ನೀನು ಮಾಡ್ಕೊಂಬಂತೆ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಕೊಡ್ತಾ ಇದ್ದಾನೆ. ಖುಷಿಗೆ ಹುಷಾರಿಲ್ಲ, ಇನ್ನೂ ಮಂಕಾಗಿದ್ದಾಳೆ, ಜ್ವರ ಎಲ್ಲ ಬಿಟ್ಟಿದೆ, ಆದರೆ ಸ್ವಲ್ಪ ಸೈಲೆಂಟಾಗಿದ್ದಾಳೆ ಇನ್ನು. ಇವನು ನಮ್ಮ ಅಕ್ಕನ ಮಗ ಶಶು, ಬಳ್ಳಾರಿಯಲ್ಲಿದ್ದಾರೆ ಇವರು. ಈಗ ಶಶು ಮೇಲ್ಗಡೆದೆಲ್ಲ ಕ್ಲೀನ್ ಮಾಡಿದ ಮೇಲೆ ನಾನು ಕೆಳಗಡೆ ಪೋರ್ಷನ್ ಏನಿದೆಯೋ ಅದನ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಖುಷಿ ಆಗಲೇ ಪಾಪ್ಕಾರ್ನ್ ಮಾಡೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾಳೆ. ನಾನು ಲಿಕ್ವಿಡ್ ಎಲ್ಲ ಬೀಳುತ್ತಮ್ಮ ಬೇಡ, ಒಂದು ಸ್ವಲ್ಪ ಹೊತ್ತಿರು ಇದು ಕ್ಲೀನ್ ಆಗಲಿ ಅಂತ ಹೇಳ್ತಾ ಇದ್ದೆ. ನಾನು ಕ್ಲೀನ್ ಮಾಡೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾಳೆ. ಪಾಪ್ಕಾರ್ನ್ ತೊಗೊಬಂದಿದ್ಲಂತೆ ಡಿಮಾರ್ಟಿಂದ, ಅದಕ್ಕೆ ಅವಳಿಗೀಗ ಮಾಡ್ಕೊಂಡು ತಿಂದುಬಿಡಬೇಕು. ಅವಳು ಊಟ ಏನೂ ತಿಂತಾಯಿಲ್ಲ, ಮಾತ್ರೆ ತಿಂದು ಬಾಯೆಲ್ಲ ಒಂಥರ ವಿಷ ವಿಷ ಥರ ಆಗಿದೆ. ಈ ಥರದ್ದು ಏನಾದರೂ ಸ್ನ್ಯಾಕ್ಸ್ ಆದರೆ ತಿಂತಾಳೆ. ಈಗ ಸ್ವಲ್ಪ ಬಾಣಲಿಗೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಬಿಟ್ಟು ಅದು ಕರಗಿದ ಮೇಲೆ ಜೋಳ ಹಾಕ್ತಾಯಿದ್ದಾಳೆ. ಸ್ವಲ್ಪ ಚಿಟಪಟ ಅಂದಮೇಲೆ ಉಪ್ಪು ಖಾರ ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿದರೆ ಪಾಪ್ಕಾರ್ನ್ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿತ್ತು. ಸ್ವಲ್ಪನೇ ಇದ್ದಿದ್ದು ಜೋಳ, ಆವಾಗಲೇ ಒಂದು ಎರಡು ಮೂರು ಟೈಮ್ ಮಾಡ್ಕೊಂಡು ತಿಂದಿದ್ರಂತೆ. ಈಗ ಕ್ಲೀನ್ ಮಾಡಬೇಕಾದ್ರೆ ಸಿಕ್ತು, ಹಂಗಾಗಿ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾಯಿದ್ಲು. ಹಂಗಾಗಿ ಮಾಡ್ಕೊಂಡು ತಿನ್ನಮ್ಮ ಅಂದೆ. ಎಲ್ರಿಗೂ ಆಯಿತು, ಮನೆಯವರೆಲ್ರಿಗೂ. ನೋಡಿ ಎಷ್ಟೇ ಎಷ್ಟಿತ್ತು ಜೋಳ, ಎಷ್ಟೊಂದು ಪಾಪ್ಕಾರ್ನ್ ಆಯಿತು, ಚೆನ್ನಾಗಿ ಬಂದಿತ್ತು. ಇವರು ನಮ್ಮ ಅಕ್ಕವ್ರ ಮನೆಗೆ ಬಾಡಿಗೆಗಿದ್ದಾರೆ ಮೇಲ್ಗಡೆ. ತಿಕ್ಕೊಂಡು ಕರ್ಕೊಂಡೋಗೋದಕ್ಕೆ ಅಂತ ಹೇಳ್ಬಿಟ್ಟು ಬಂದರು. ನಮಗೆ ಕೆಲಸ ಜಾಸ್ತಿ ಇರೋದ್ರಿಂದ ಮನೆಗೆ ಕರ್ಕೊಂಡೋಗಿ ಸ್ವಲ್ಪ ಹೊತ್ತು ಅವ್ನ ಆಟ ಆಡಿಸ್ಕೊಂಡು ಕರ್ಕೊಂಡು ಬರ್ತಾರೆ. ತಿಕ್ ನನ್ನ ಎದುರುಗಡೆ ಇದ್ದರೆ ಅಳ್ತಾನೆ, ಮನೆಗೆ ಹೋದರೆ ಸುಮ್ಮನೆ ಆಗ್ತಾನೆ. ಹಂಗಾಗಿ ಅವಕ್ಕ ಅವಾಗ ಅವಾಗ ಕರ್ಕೊಂಡು ಹೋಗ್ತಾ ಇರ್ತಾರೆ ಅವ್ರ ಮನೆಗೆ. ಈಗ ಮಧ್ಯಾಹ್ನ ಸ್ವಲ್ಪ ಚಟ್ನಿ ಪುಡಿ ಮಾಡಿಡೋಣ ಅಂತೇಳ್ಬಿಟ್ಟು ನಾನು ಅಕ್ಕ ಮಾಡ್ತಾಯಿದ್ವಿ. ನಮ್ಮ ಅಕ್ಕವ್ರ ಮನೆಗೆ ಚಟ್ನಿ ಪುಡಿ ಯಾವಾಗೂ ಸ್ಟಾಕ್ ಇರುತ್ತೆ, ಅಲ್ಲಿ ಖಾಲಿ ಆದ ತಕ್ಷಣ ಮತ್ತೆ ಹಿಂದೆ ಮಾಡ್ತಾ ಇರ್ತಾರೆ. ಸ್ವಲ್ಪ ಜನ ಜಾಸ್ತಿ ಇವ್ರ ಮನೆಯಲ್ಲಿ ಬರೋರು ಹೋಗೋರು, ಮತ್ತು ಇವ್ರ ಮನೆಗೆ ಚಟ್ನಿ ಪುಡಿ ಇಷ್ಟಪಡ್ತಾರೆ ಯಾವಾಗ್ಲೂ. ಸಾಂಬಾರು ಏನಾದರೂ ಖಾರ ಆದರೆ ಮತ್ತು ಸಾಲ್ಟೇಜ್ ಇದ್ದರೆ ಚಟ್ನಿ ಪುಡಿಯಲ್ಲಿ ಊಟ ಮಾಡ್ತಾರೆ. ಹಂಗಾಗಿ ಸ್ಟಾಕ್ ಯಾವಾಗಲೂ ಮಾಡಿ ಇಟ್ಕೊಂಡಿರ್ತಾಳೆ ನಮ್ಮಕ್ಕ. ಈಗ ಕಡಲೆ ಬೀಜ ಕೊಬ್ಬರಿ ಚಟ್ನಿ ಪುಡಿ ಮಾಡೋದಕ್ಕೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹುರ್ಕೊಂಡು, ಸ್ವಲ್ಪ ಹುಣ್ಸೆಹಣ್ಣು ಬಿಸಿ ಮಾಡ್ಕೊಂಡು, ಜೀರಿಗೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು, ಒಂದು ಇಡಿ ಆಗೋಷ್ಟು ಕರ್ಬೇವಿನ ಸೊಪ್ಪು, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, ಇದನ್ನೆಲ್ಲ ಬಿಸಿ ಮಾಡಿ ಇಟ್ಕೊಂಡಿದ್ದಾಳೆ. ಕೊಬ್ಬರಿ ಕೊಬ್ಬರಿನ ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿಬಿಟ್ಟು ಈಗ ಅದನ್ನ ಸ್ವಲ್ಪ ಬಿಸಿ ಮಾಡ್ತಾಯಿದ್ದಾಳೆ. ಚೆನ್ನಾಗಿರುತ್ತೆ ಚಟ್ನಿ ಪುಡಿ, ನಮಗೂ ತುಂಬ ಇಷ್ಟ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಅಷ್ಟೊಂದು ತಿನ್ನಲ್ಲ, ಹಂಗಾಗಿ ನಾನು ಜಾಸ್ತಿ ಮಾಡಲ್ಲ. ನಾನು ಬೇಕಂದರೆ ನಮ್ಮ ಅಕ್ಕವ್ರ ಮನೆಯಲ್ಲೇ ತೊಗೊಂಡೋಗ್ತೀನಿ. ಈಗ ಮಧ್ಯಾಹ್ನ ಊಟಕ್ಕೆ ನೈಟು ಹೆಸ್ರು ಕಾಳು ಮೊಳಕೆ ಸಾಂಬಾರು ಮಾಡಿದ್ದೆ. ಬಾಣಲೆ ರೊಟ್ಟಿ ಮಾಡಿರೋದ್ರಿಂದ ಸಾಂಬಾರು ಹಂಗೆ ಮಿಕ್ಕಿತ್ತು. ಹಂಗಾಗಿ ಬೆಳಗ್ಗೆದು ಪಡ್ಡಿಗೆ ಚಟ್ನಿ ಮಾಡಿದ್ವಲ್ಲ ಅದು ಅದಿತ್ತು. ಮಧ್ಯಾಹ್ನ ಅನ್ನ ಮುದ್ದೆ ಮಾತ್ರ ಮಾಡಿದ್ವಿ. ನಮ್ಮ ಗಿರಿ ಅಂಗಡಿಗೆ ಹೋಗಿ ಬಂದು ಏನೋ ಕಾಮಿಡಿ ಮಾಡ್ಕೊಂಡು ಕೂತ್ಕೊಂಡಿದ್ದಾನೆ, ಊಟ ಮಾಡ್ತಾನೆ. ನೋಡಿ ಚಟ್ನಿ ಪುಡಿ ಆದರೆ ರೆಡಿ ಆಯಿತು, ಸಖತ್ತಾಗಿರುತ್ತೆ.
ಈಗ ನಾನು ಪ್ರತೀಕುನ್ಗೆ ಒಂದೆರಡು ಜೊತೆ ಬಟ್ಟೆ ತರೋಣ ಅಂತೇಳ್ಬಿಟ್ಟು ಹೊಸರೋಡ್ಗೆ ಹೋಗೋಣ ಅಂತೇಳ್ಬಿಟ್ಟು ಹೊರಟಿದ್ದೀನಿ. ಪ್ರತೀಕುಗೆ ಎಷ್ಟು ಬಟ್ಟೆ ತಂದರೂ ತುಂಡ ಬರುತ್ತೆ. ಈಗ ತಂದಿದ್ದೀನಿ, ಒಂದು ಹದಿನೈದು ದಿವಸದಲ್ಲಿ ತುಂಡ ಆಗಿಬಿಡುತ್ತೆ. ಹಂಗಾಗಿ ಅವನಿಗೆ ಸ್ವಲ್ಪ ಅವಾಗವಾಗ ತರ್ತಾ ಇರ್ತೀನಿ, ಚಿಕ್ಕೋನಲ್ವ. ಹಂಗಾಗಿ ಮಹತ್ಗೆ ನಮ್ಮ ಏರಿಯಾದಲ್ಲೇ ತೊಗೊಂಡಿದ್ವಿ. ಇವನಿಗೆ ಇನ್ನೊಂದು ಎರಡು ಜೊತೆ ಎಕ್ಸ್ಟ್ರಾ ತರೋಣ ಅಂತೇಳ್ಬಿಟ್ಟು ನಾನು ಮತ್ತು ಆಶಕ್ಕ ಬಂದ್ವಿ. ಇದು ಹೊಸ ರೋಡಲ್ಲೇ ಶಾಪ್ ಇರೋದು, ನಮ್ಮ ಅಕ್ಕ ಅವ್ರ ಮನೆಗೆ ಸ್ವಲ್ಪ ಹತ್ರ ಆಗುತ್ತೆ. ಕಲೆಕ್ಷನ್ ಎಲ್ಲ ಚೆನ್ನಾಗಿತ್ತು ಪ್ರತೀಕುನ್ಗೆ. ಬಂದ ತಕ್ಷಣ ಸೆಲೆಕ್ಟ್ ಮಾಡಿದ್ವಿ. ಚೀಪ್ ಆ್ಯಂಡ್ ಬೆಸ್ಟು ಅನ್ನಿಸ್ತು. ಇನ್ನು ಬೇರೆ ಶಾಪ್ಗೆ ಹೋಗಿ ಬಂದ್ವಿ, ಅಲ್ಲಿ ದುಡ್ಡಿಗೆ ತಕ್ಕನಂಗೆ ಬಟ್ಟೆನೇ ಸಿಗಲಿಲ್ಲ. ಅಲ್ಲಿಂದ ಬಂದು ಈ ಶಾಪಿಗೆ ಬಂದ್ವಿ, ಚೆನ್ನಾಗಿತ್ತು ಈ ಶಾಪಲ್ಲಿ ಬಟ್ಟೆ, ದೊಡ್ಡದಾಗೂ ಇದೆ. ಬಟ್ಟೆ ಅಂಗಡಿಯಿಂದ ಬರಬೇಕಾದ್ರೆ ಇನ್ನೊಬ್ರು ಆಶಕ್ಕ ಅಂತ ಇದ್ದಾರೆ, ಅವ್ರನ್ನ ಹಂಗೆ ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದು. ಇವರು ನಮ್ಮ ಪಾವಗಡದವರು, ಪಾವಗಡದ ಹತ್ರ ನಾಗಲಮಡ್ಕೆ ಅಂತ ಹೇಳ್ಬಿಟ್ಟು ಈ ಫೋಟೋದಲ್ಲಿ ಇದ್ದಾರಲ್ಲ ಅಂಕಲ್ ಆಂಟಿ, ಅವ್ರ ಸೊಸೆ ಇವರು ಆಶಾ ಅಂತ ಹೇಳ್ಬಿಟ್ಟು. ಅಂಕಲ್ ಆಂಟಿ ಇದ್ದಾಗ ನಮ್ಮ ಅಕ್ಕರು ಫಸ್ಟು ಹೊಸ ರೋಡಲ್ಲಿ ಮನೆ ಮಾಡಿದ್ದು ಅಂತ ಇವ್ರ ಮನೆಯೇ ಇದು, ಇವ್ರ ಸ್ವಂತ ಮನೆ. ನಮ್ಮ ಅಕ್ಕನ ಮದುವೆ ಆಗಿ ಸ್ಟಾರ್ಟಿಂಗಲ್ಲಿ ಇವ್ರ ಮನೆಗೆ ನಾವು ಲೀಸ್ಗಿದ್ದಿದ್ದು, ಹಾಗಾಗಿ ತುಂಬ ಕ್ಲೋಸ್ ಅವರು ಸಹ ನಮಗೆ. ಅಲ್ಲಿ ಅಲ್ಲಿ ಮಾತಾಡಿಸ್ಕೊಂಡು ಈಗ ಮನೆಗೆ ಬಂದೆ. ಮನೆಗೆ ಬಂದರೆ ಆಲ್ಮೋಸ್ಟ್ ನಂದೇ ಇರುತ್ತೆ ನಮ್ಮ ಅಕ್ಕರ ಮನೆಗೆ ಬಂದರೆ ಅಡುಗೆ ಡಿಪಾರ್ಟ್ಮೆಂಟು. ನೈಟು ಊಟಕ್ಕೆ ಅಂತೇಳ್ಬಿಟ್ಟು ಹೆಸ್ರು ಕಾಳು ಮೊಳಕೆ ಇತ್ತು, ಕಿವ್ಸೆಸ್ರು ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ನಿ. ಈ ಸಾಂಬಾರು ಅಷ್ಟೇ ಸಖತ್ತಾಗಿರುತ್ತೆ ಈ ಸಾಂಬಾರು ಮಾತ್ರ, ಕಿವ್ಸೆಸ್ರು. ಈ ಸಾರು ಮಾಡೋದು ತುಂಬಾ ಸಿಂಪಲ್ಲು ಮತ್ತು ಅಷ್ಟೇ ರುಚಿಯಾಗಿರುತ್ತೆ. ಒಂದು ಹತ್ತು ನಿಮಿಷ ಟೈಮ್ ಇತ್ತು ಅಂದರೆ ಸಾಂಬಾರು ರೆಡಿಯಾಗುತ್ತೆ, ಅಷ್ಟು ಸಿಂಪಲ್ ಈ ಸಾಂಬಾರು. ಅನ್ನ ಮುದ್ದೆಗಂತೂ ಸಖತ್ತಾಗಿರುತ್ತೆ ಈ ಸಾರು. ಈಗ ಕಿವ್ಸೆಸ್ರು ಮಾಡೋದಕ್ಕೆ ಹುರುಳಿಕಾಳು ಮೊಳಕೆ ಮತ್ತು ನಮಗೆ ಸಾಂಬಾರು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೀರನ್ನ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪಾಕಿ ಕುಕ್ಕರ್ ಲಿಡ್ನ ಮುಚ್ಚಿ ಒಂದೆರಡು ವಿಸಲ್ ಕೂಗ್ಸಿದ್ರೆ ಕಾಳು ಬೇಯುತ್ತೆ, ಸಪ್ಪೆಸ್ರು ರೆಡಿಯಾಗುತ್ತೆ. ಇದಕ್ಕೆ ಖಾರಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಆಗಲಿ ಒಣಮೆಣ್ಸಿನ್ಕಾಯಿ ಆಗಲಿ ಹುರ್ಕೋಬೇಕು. ಒಂದು ಬದನೆಕಾಯಿ ಒಂದು ಟೊಮೊಟೊ ಸುಟ್ಟು ಕಿವುಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಕಾಳಿನ ಜೊತೆಗೆ ಹಾಕಿ ಬೇಯಿಸ್ಕೋಬೋದು ಟೊಮೊಟೊ ಬದನೆಕಾಯಿ, ಆದರೆ ಸುಟ್ಟು ಮಾಡೋದ್ರಿಂದ ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ. ನಾನು ಹಂಗಾಗಿ ಕಾಳು ಮಾತ್ರ ಬೇಯಿಸ್ಕೊಳ್ತಾ ಇದ್ದೀನಿ, ಸಪ್ರೇಟಾಗಿ ಟೊಮೊಟೊ ಬದನೆಕಾಯಿ ಮತ್ತು ಮೆಣಸಿನ್ಕಾಯಿನ ಹುರ್ಕೊಳ್ತೀನಿ. ಈಗ ಸಂಜೆ ಆಗಿರೋದ್ರಿಂದ ಇದು ಕಾಫಿ ಟೈಮ್, ಹಂಗಾಗಿ ಕಾಫಿ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕರ ಮನೇಲಂತೂ ಕಾಫಿ ಟೀ ಅದೆಷ್ಟು ಸಲ ಆಗುತ್ತೋ ಗೊತ್ತೇ ಇಲ್ಲ, ಜಾಸ್ತಿನೂ ಕುಡಿಯಲ್ಲ. ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಕಾಲು ಗ್ಲಾಸ್ ಕುಡಿತಾರೇನೋ ಅಷ್ಟೇ. ಅಂದರೆ ಅವಾಗವಾಗ ಮಾಡ್ತಾಯಿರ್ತಾರೆ, ಒಂದೇ ಸಲ ಮಾಡಿ ಇಟ್ಕೊಳ್ಳಲ್ಲ, ಯಾವಾಗ ಬೇಕೋ ಅವಾಗ ಫ್ರೆಶ್ಶಾಗಿ ಮಾಡ್ತಾಯಿರ್ತಾರೆ. ಈಗ ಸಂಜೆ ಅಂಕಲ್ ಸಹ ಬಂದಿದ್ದರು. ಇವರು ನಮ್ಮೂರು ಸೈಡ್ನವರೇ, ಅಕ್ಕರ ಮನೆ ಎದುರುಗಡೆನೇ ಇದ್ದಾರೆ. ಇವರು ಸಹ ಸ್ವಂತ ಮನೆ ಇದೆ ಇಲ್ಲಿ, ಅವ್ರಿಗೂ ಸ್ವಲ್ಪ ಮಾಡಿಕೊಟ್ಟೆ, ಕುಡಿದ್ರು. ಈಗ ನೈಟ್ ಆವಾಗಲೇ ಒಂದು ಹತ್ತು ಗಂಟೆ ಆಗಿತ್ತು. ನಮ್ಮದು ಅಡುಗೆ ಎಲ್ಲ ಆಗಿ ಊಟ ಮಾಡಿ ಕೂತ್ಕೊಂಡಿದ್ವಿ. ಇವಾಗ ನಮ್ಮ ಭಾವನೂ ಮತ್ತು ನಮ್ಮ ಶಶು ಯಶವಂತಪುರ ಮಾರ್ಕೆಟ್ಗೆ ಹೋಗಿದ್ದರು ರೇಷನ್ ತರೋದಕ್ಕೆ ಅಂತೇಳ್ಬಿಟ್ಟು. ಇವಾಗ ಬಂದರು, ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆಗೆ ಹೋಗಿರೋರು ಈಗ ಬಂದಿದ್ದಾರೆ. ರೇಷನ್ ಎಲ್ಲ ಇಳಿಸ್ತಾ ಇದ್ದಾರೆ ನನ್ನ ತಮ್ಮ ಮತ್ತು ಶಶು ಎಲ್ಲನ. ರೇಷನ್ನು ಅಕ್ಕರ ಮನೆ ಎದುರುಗಡೆ ಒಂದು ಹೊಸ ಬಿಲ್ಡಿಂಗ್ ಖಾಲಿ ಇತ್ತು, ಅಲ್ಲೇ ಇಳಿಸ್ತಾ ಇದ್ದಾರೆ. ಮನೆಯಲ್ಲಿ ಜನ ಜಾಸ್ತಿ ಬರ್ತಾರಲ್ವ, ಜಾಗ ಸಾಲ್ಟೇಜ್ ಆಗುತ್ತೆ ಅಂತೇಳ್ಬಿಟ್ಟು ಅಲ್ಲೇ ಇಳಿಸ್ತಾ ಇದ್ದಾರೆ ಈ ಬಿಲ್ಡಿಂಗಲ್ಲೇ.
ಈಗ ರೇಷನೆಲ್ಲ ಇಳಿಸ್ಬಿಟ್ಟು ನೈಟ್ ಊಟ ಮಾಡಿ ಎಲ್ಲ ಮಲ್ಕೊಂಡ್ವಿ. ಈಗ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಊಟಕ್ಕೆ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮಾಡಿಬಿಟ್ಟು ಹುಣಸೆ ಚಿಗುರು ಉಳ್ಸೆಪ್ಪು ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ನಮ್ಮ ಅಕ್ಕ ಸಹ ಬಂತು, ನಮ್ಮ ರಾಧಕ್ಕ ಊರಿಂದ. ಒಬ್ರಿಗೊಬ್ಬರೇ ಜನ ಜಾಸ್ತಿ ಆಗ್ತಾಯಿದ್ದೀವಿ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಈಗ ಬನ್ಸಿ ರವೆದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇನ್ನೊಂದು ಕಡೆ ಸೊಪ್ಪು ಊರಿಂದ ತಂದಿರೋದು ಹಂಗೇ ಇತ್ತು, ಸ್ವಲ್ಪ ಆನೆಗಂದಿದ್ದು ಚಕ್ಕೋತ ಹುಣಸೆ ಚಿಗುರೆಲ್ಲನ ಉಳ್ಸೆಪ್ಪು ಮಾಡಿಬಿಟ್ಟು ಇವಾಗ ಬೆಳಗ್ಗೆನೇ ಸಾರು ಮಾಡೋಣ ಅಂತೇಳ್ಬಿಟ್ಟು ಉಪ್ಪಿಟ್ಟು ಜೊತೆಗೇ ಸಾರು ಸಹ ಮಾಡ್ತಾಯಿದ್ದೀನಿ. ಬೇಗ ಆಗಲಿ ಅಂತೇಳ್ಬಿಟ್ಟು ಒಂದು ಕಡೆ ನೀರು ಸಹ ಕಾಯೋದಕ್ಕೆ ಇಟ್ಟಿದ್ದೆ. ಉಪ್ಪಿಟ್ಟು ಬೇಗ ಮಾಡಿ ಕೆಲಸ ಬೇಗ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಪ್ರತಿ ಕೈ ಬಿಡ್ತಾ ಇರಲಿಲ್ಲ. ಜನ ಜಾಸ್ತಿ ಆಗ್ತಾ ಇದ್ದಂಗೆಲ್ಲ ಅವನು ಅಳ್ತಾ ಇದ್ದಾನೆ. ಅಂದರೆ ಗಂಡು ಮಕ್ಳ ಹತ್ರ ಹೋಗ್ತಾನೆ, ನಮ್ಮ ಹುಡುಗ್ರು ಯಾರೂ ಫ್ರೀ ಇಲ್ಲ ಇವ್ನು ಕರ್ಕೊಳ್ಳೋದಕ್ಕೆ. ಒಬ್ಬೊಬ್ರು ಒಂದೊಂದು ಕೆಲಸದಲ್ಲಿದ್ದಾರೆ, ಹೆಣ್ಮಕ್ಳ ಹತ್ರ ಯಾರ ಹತ್ರನೂ ಹೋಗ್ತಾ ಇಲ್ಲ. ಹಾಗಾಗಿ ನಾನೇ ಇಟ್ಕೊಂಡಿದ್ದ, ನಾನೇ ಎತ್ಕೊಂಡೇ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ ಸ್ವಲ್ಪ ಹೆಚ್ಚಿಗೆ ಹಾಕಿ ಮಾಡಿದ್ದೆ, ಚೆನ್ನಾಗಿತ್ತು ಉಪ್ಪಿಟ್ಟು. ನಮಗೆಲ್ಲ ಹೋಟ್ಲುಗಳ್ಗೆ ಹೋಗಿ ತಿಂದ ಅಭ್ಯಾಸ ಇಲ್ಲ, ಎಷ್ಟು ಜನನ ಬರಲಿ ಮನೆಯಲ್ಲೇ ಮಾಡ್ತೀವಿ ಅಡುಗೆ. ಬರೀ ಅಡುಗೆದೇ ಡಿಪಾರ್ಟ್ಮೆಂಟ್ ನಂದಾದರೆ, ಬರೀ ಅಡುಗೆ ಮಾಡಿರೋದೇ, ಸ್ಟವ್ ಅಂತೂ ಆಫ್ ಆಗಿರೋದೇ ನೋಡಿಲ್ಲ. ಇನ್ನೊಂದು ಕಡೆ ಬೇಳೆ ಸಹ ಇಟ್ಟಿದ್ದೀನಿ, ಹುಣಸೆ ಚಿಗುರು ಉಳ್ಸೆಪ್ಪು ಮಾಡೋಣ ಅಂತೇಳ್ಬಿಟ್ಟು. ಸ್ವಲ್ಪ ನೀರು ಕಡಿಮೆ ಅನ್ನಂಗಿತ್ತು, ಹಾಗಾಗಿ ನೀರು ಕಾಯಿಸಿ ಇಟ್ಕೊಂಡಿದ್ದೆ, ಹಾಕಿ ತಿರುಗ್ತಾ ಇದ್ದೀನಿ ನೋಡಿ. ಒಂದು ಪಾತ್ರೆ ತುಂಬ ಮಾಡಿದ್ದೆ, ದೊಡ್ಡ ಪಾತ್ರೆ ತುಂಬಾ ಉಪ್ಪಿಟ್ಟು. ಹಾಗೆ ಈಗ ಉಳ್ಸೆಪ್ಪು ಸಹ ಮಾಡಿ ಇಡ್ತಾಯಿದ್ದೀನಿ ಈಗಲೇ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಸಹ ಬಂದರು. ಆವಾಗ ಅವ್ರು ಸ್ವಲ್ಪ ಹೊತ್ತು ಪ್ರತೀಕನ ಕರ್ಕೊಂಡ್ರು, ನಾನು ಬೇಗ ಸಾಂಬಾರು ಮಾಡಿಟ್ಟೆ. ಹುಣಸೆ ಚಿಗುರು ಉಳ್ಸೆಪ್ಪು, ಈ ನುಗ್ಗೆ ಸೊಪ್ಪಿನ ಬಸ್ಸಾಂಬಾರು ಮತ್ತು ಬದನೆಕಾಯಿ ಬಜ್ಜಿ ಅಂದರೆ ಕ್ಯೂಸ್ ಹೆಸ್ರು, ಈ ಥರ ಸಾಂಬಾರುಗಳಂದರೆ ನಮ್ಮ ಮನೆಗೆ ಎಲ್ರಿಗೂ ಇಷ್ಟ, ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಎಲ್ರಿಗೂ ಇಷ್ಟ. ಈಗ ಒಂದು ದೊಡ್ಡ ಪಾತ್ರೆ ತುಂಬ ಉಪ್ಪಿಟ್ಟು ಮಾಡಿದ್ದೆ, ಇನ್ನೂ ಸಾಲ್ಟೇಜ್ ಬರುತ್ತೇನೋ ಬೇರೆ ಏನಾದರೂ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಮತ್ತು ನಮ್ಮ ಅಕ್ಕ ಇನ್ನೊಬ್ಬಳು ಎಲೆಕ್ಟ್ರಾನ್ ಸಿಟಿಯಲ್ಲಿ ಶಾಂತಿಪುರದಲ್ಲಿದ್ದಾಳೆ. ಅಲ್ಲಿ ನಮ್ಮ ಬಾವರು ಬೆಳಿಗ್ಗೆ ಹಣ್ಣು ತರೋದಕ್ಕೆ ಅಂತ ಹೋಗಿದ್ರು, ಹಣ್ಣಿನ ಮಾರ್ಕೆಟ್ ಇದೆ ಅಲ್ಲಿ, ಅವ್ರ ಮನೆಗೆ ಹೋಗಿದ್ರು. ಅಲ್ಲಿ ನಮ್ಮ ಅಕ್ಕ ಪಲಾವ್ ಮಾಡಿದ್ಲು ಅಂತ ಹೇಳ್ಬಿಟ್ಟು ಒಂದು ಮೂರು ಜನ ಅಲ್ಲೇ ತಿಂದು ಬಂದಿದ್ದರು. ಹಾಗಾಗಿ ಉಪ್ಪಿಟ್ಟು ಸರಿ ಆಯ್ತು, ಇಲ್ಲಾಂದರೆ ಇನ್ನೂ ಮಾಡಬೇಕಾಯ್ತು ಬೇರೆ ಏನಾದ್ರೂ. ಅಂದರೆ ನಾನು ಉಪ್ಪಿಟ್ಟು ಮಾಡಬೇಕಾದ್ರೆ ಇನ್ನೂ ಜನ ಕೌಂಟ್ ಇರಲಿಲ್ಲ, ಇಷ್ಟೇ ಜನ ಹೇಳು ಅಂತ ಹೇಳ್ಬಿಟ್ಟು ಮಾಡಿದೆ. ಉಪ್ಪಿಟ್ಟು ಮಾಡಿದ್ದಾದಮೇಲೆ ತುಂಬ ಜನ ಆದ್ವಿ, ಸಾಲ್ಟೇಜ್ ಆಗುತ್ತೇನೋ ಬೇರೆ ಏನಾದರೂ ಮಾಡೋದು ಹೇಳು ಅಂತ ಅಂದ್ಕೊಳ್ತಾ ಇದ್ದೆ. ನಮ್ಮ ಅಕ್ಕರ ಮನೆಯಲ್ಲೇ ಪಲಾವ್ ತಿಂದು ಬಂದರು, ಹಂಗಾಗಿ ಸರಿ ಹೋಯಿತು. ಈಗ ಹುಣಸೆ ಚಿಗುರು ಉಳ್ಸೆಪ್ಪು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ನಿ. ಈಗಲೇ ಮಾಡಿಡೋಣ, ಮತ್ತು ಮಧ್ಯಾಹ್ನ ಅಂದರೆ ಆಗಲ್ಲ, ಇನ್ನು ಏನೇನು ಕೆಲಸ ಇರುತ್ತೋ ಅಂತ ಹೇಳ್ಬಿಟ್ಟು. ಸಾಂಬಾರು ಒಂದಿದ್ದರೆ ಅನ್ನ ಮುದ್ದೆ ಮಾಡ್ಕೊಳ್ಳೋದೇನು ಈಸಿ, ಹಾಗಾಗಿ ಸಾಂಬಾರು ಸಹ ಮಾಡಿಟ್ಟೆ. ಈಗ ನಮ್ಮ ರಾಧಕ್ಕ ಬಂದ ತಕ್ಷಣ ನಾನು ನಮ್ಮ ಅಕ್ಕವ್ರದ್ದು ಬಾಡಿಗೆ ಮನೆ ನೋಡೋಣ ಅಂತೇಳ್ಬಿಟ್ಟು ತಿಂಡಿ ತಿಂದು ಬಂದ್ವಿ. ಅಕ್ಕವ್ರ ಮನೆ ಮೇಲ್ಗಡೆದಿದ್ದು ಇದು. ನಮ್ಮ ಅಕ್ಕವ್ರ ಮನೆ ಎಷ್ಟಿದೆ ಇದು ಅಷ್ಟೇ ಇದೆ, ಟೂ ಬಿ ಎಚ್ ಕೆ. ಇನ್ನು ಮಿಕ್ಕಿರೋವೆಲ್ಲ ಒನ್ ಬಿ ಎಚ್ ಕೆ. ಇದೊಂದು ಮಾತ್ರ ಸ್ವಲ್ಪ ದೊಡ್ಡದಾಗಿದೆ. ನಾನು ಯಾವತ್ತೂ ನೋಡಿರಲಿಲ್ಲ ಈ ಮನೆಗಳು. ನಮ್ಮ ಅಕ್ಕವ್ರು ಮುಂಚೆ ಬಾಡಿಗೆಗಿದ್ರಲ್ವ, ಹಂಗಾಗಿ ನಾವು ಏನಕ್ಕೆ ಬರೋಣ ಅಂತೇಳ್ಬಿಟ್ಟು ಇಲ್ಲೆಲ್ಲ ಬಂದಿರಲಿಲ್ಲ. ಹಾಗಾಗಿ ನಮ್ಮ ಅಕ್ಕ ಬಂದಮೇಲೆ ನಮ್ಮ ಅಕ್ಕ ನಾನು ನೋಡ್ಕೊಂಡು ಹೋಗೋಣ ಒಂದು ಸಲ ಮನೆಗಳ್ನ ಅಂತೇಳ್ಬಿಟ್ಟು ಬಂದ್ವಿ.
ಚೆನ್ನಾಗಿದೆ ಬಿಲ್ಡಿಂಗ್ ಏನು. ಒಂದು ಫ್ಲೋರಲ್ಲಿ ಮೂರು ಮನೆ ಬರ್ತವೆ. ಫಸ್ಟ್ ಫ್ಲೋರಲ್ಲಿ ಮಾತ್ರ two B H K, one B H K ಒಂದು ಬರುತ್ತಷ್ಟೇ. ಇನ್ನು ಮಿಕ್ಕಿರೋ ಎರಡು ಫ್ಲೋರಲ್ಲಿ ಮೂರು ಮೂರು ಮನೆ ಬರುತ್ತೆ ಒನ್ ಬಿ ಎಚ್ ಕೆ. ಈಗ ಮನೆ ನೋಡ್ಕೊಂಡು ಬಂದಾದಮೇಲೆ ರೇಷನ್ ಎಲ್ಲ ನೈಟ್ ತಂದಿದ್ರಲ್ವ, ಅದೆಲ್ಲ ಹಾಗೇ ಇತ್ತು, ಎತ್ತಿಟ್ಟಿರಲಿಲ್ಲ. ನಮ್ಮ ಅಕ್ಕ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ, ನಮ್ಮ ರಾಧಕ್ಕ. ಬೆಳಿಗ್ಗೆ ಹಣ್ಣಿನ ಮಾರ್ಕೆಟ್ಗೆ ಹೋಗಿದ್ರು ನಮ್ಮ ಭಾವ. ಅಲ್ಲಿಂದ ಒಂದು ನಾಲ್ಕೈದು ಚೀಲ ಮೋಸಂಬಿ ಹಣ್ಣು ಸ್ವಲ್ಪ ಜಾಸ್ತಿನೇ ತಂದರು. ಕುಂಕುಮ ಜೊತೆ ಕೊಡಬೇಕಾದ್ರೆ ಬಾಳೆಹಣ್ಣಾದರೆ ಎಲ್ಲ ಕಪ್ಪಾಗುತ್ತೆ ಅಂತ ಹೇಳ್ಬಿಟ್ಟು ಮೋಸಂಬಿ ಕೊಡೋಣ ಅಂತ ಹೇಳ್ಬಿಟ್ಟು ಮೋಸಂಬಿ ಸ್ವಲ್ಪ ಜಾಸ್ತಿ ತಂದಿದ್ದಾರೆ. ಕುಡಿಯೋ ನೀರು ಕ್ಯಾನ್ ಸಹ ಬಂತು, ಅದನ್ನು ಸಹ ಇಲ್ಲೇ ಇಳಿಸ್ಕೊಂಡು ಎಲ್ಲ ಜೋಡಿಸಿಟ್ವಿ. ನಮ್ಮ ಅಕ್ಕವರು ವಾಸ ಇರೋದ್ರಿಂದ ಮನೆ ಸ್ವಲ್ಪ ಇಕ್ಕಟ್ಟಾಗ್ಬಿಡುತ್ತೆ, ಯಾಕಂದರೆ ಅವರು ಕಟ್ಟಿರೋ ಮನೆ ಅಲ್ವಾ ತಗೊಂಡಿರೋದು. ಹಂಗಾಗಿ ಸ್ವಲ್ಪ ಈಗ ಮನೆಯಲ್ಲೆಲ್ಲ ಐಟಮ್ ಇರೋದ್ರಿಂದ ಈಗ ಬರೋ ಜನಕ್ಕೆ ಸ್ವಲ್ಪ ಜಾಗ ಕಡಿಮೆ ಆಗುತ್ತೆ ಅಂತೇಳ್ಬಿಟ್ಟು ಎದುರುಗಡೆ ಮನೆಯದೇ ಖಾಲಿ ಇರೋದ್ರಿಂದ ಇದನ್ನೇ ಕೇಳಿದರು. ಹಾಗಾಗಿ ಎಲ್ಲ ಇಲ್ಲೇ ಜೋಡಿಸಿದ್ವಿ. ಮತ್ತು ಮೇಲ್ಗಡೆ ಬಾಡಿಗೆಗಿರೋ ಮನೆಯೆಲ್ಲ ಫುಲ್ಲಾಗಿದ್ದಾರೆ, ಯಾವುದು ಖಾಲಿ ಇಲ್ಲ. ಹೊಸ ಬಿಲ್ಡಿಂಗ್ ಆಗಿದ್ದರೆ ಗೃಹ ಪ್ರವೇಶ ಆದಮೇಲೆ ಬಾಡಿಗೆಗೆ ಬರ್ತಾಯಿದ್ರು. ಈಗ ಕಟ್ಟಿರೋ ಮನೆ ತೊಗೊಂಡಿರೋದ್ರಿಂದ ಫುಲ್ ಎಲ್ಲ ಇದ್ದಾರೆ ಬಾಡಿಗೆಗೆ. ಹಾಗಾಗಿ ಪಕ್ಕದ ಬಿಲ್ಡಿಂಗ್ ಖಾಲಿ ಇರೋದ್ರಿಂದ ಎಲ್ಲ ತಂದು ಇಲ್ಲೇ ಜೋಡಿಸಿದ್ವಿ. ಈಗ ತಂದಿರೋ ಐಟಮ್ ಎಲ್ಲ ನೀಟಾಗಿ ನೋಡ್ಕೊಳ್ತಾ ಇದ್ದಾರೆ, ಮತ್ತು ಇದರಲ್ಲಿ ಯಾವುದಾದ್ರೂ ಮಿಸ್ ಆಗಿದೆಯಾ ಅಂತೇಳ್ಬಿಟ್ಟು. ಹೆಸ್ರು ಕಾಳು ಮರ್ತೋಗಿದ್ವಿ, ಮತ್ತೆ ಹೋಗಿ ತೊಗೊಬಂದಿದ್ದಾಯಿತು. ಇವತ್ತು ಚಪ್ರದ ಪೂಜೆ ಸಹ ಇದೆ ಶುಕ್ರವಾರ. ಹಾಗಾಗಿ ಆಶಕ್ಕ ಬಂದರು. ಆಶಕ್ಕ ಮತ್ತು ಅವ್ರ ತಮ್ಮನ ವೈಫು, ಅವ್ರ ತಮ್ಮನ ವೈಫು ಶಿವಮೊಗ್ಗದಲ್ಲಿರೋದು. ಅಕ್ಕಾರು ಗೃಹ ಪ್ರವೇಶಕ್ಕೆ ಕರೆದಿದ್ದಾರಂತ ಪಾಪ ಅಲ್ಲಿಂದ ಬಂದರು. ಅವರು ಗೃಹ ಪ್ರವೇಶದ ದಿನ ಇರಲ್ಲ, ಅವ್ರ ಸ್ವಂತದವ್ರದ್ದು ಏನೋ ಫಂಕ್ಷನ್ ಇದೆಯಂತೆ, ಹೋಗಲೇಬೇಕು ಅಂತೇಳ್ಬಿಟ್ಟು ಅವ್ರು ಒಂದಿನ ಮುಂಚೆನೇ ಬಂದುಬಿಟ್ಟು ಹೋದರು. ಬಂದಿದ್ದಕ್ಕೂ ಪಾಪ ಚಪ್ರದ ಪೂಜೆ ಆಗೋವರೆಗೂ ಇದ್ದು ಪೂಜೆ ಮಾಡಿದ್ರು.
ಫೋಟೋಗಳು ತಕೊಂಡಿರೋ ಕ್ಲಿಪ್ಪಿಂಗ್ಸು, ಅದಕ್ಕೆ ಹೆಂಗೆ ಕೊಡಕ್ಕಾಗುತ್ತೆ?
ಮೊನ್ನೆ ಇಲ್ಲಿ ಮೊನ್ನೆ ಯಾವ ಎಕ್ಸಾಮ್ ಬರೆದವನು
ಒಂದೊಂದು ತಟ್ಟ.
ಅಲ್ಲಿ
ಎಷ್ಟು ಮಾಡ್ತೀಯ ಅದ್ರಲ್ಲೇನೆ?
ಬರೆಯೋದಕ್ಕೆ ಬಂದವನು. ಇನ್ನು ಇಲ್ಲಿ ಯಾವುದೋ ಎಕ್ಸಾಮ್ ಇತ್ತಂತೆ, ಮೊನ್ನೆ ಬರೆಯೋಕ್ಕೆ ಬಂದವನೆ.
ಒಪ್ಪು ಫೈನ್.
ನೀನು
ಅಕ್ಕ, ಆ ಕಡೆ ನೋಡ್ರಕ್ಕ.
ಲೈಟ್ ಹಾಕೊಳ್ಳು.
ಮಾತು ಹೋಗಿ ಲೈಟ್ ಆನ್ ಮಾಡು.
ಗೊತ್ತಿಲ್ಲ, ಖುಷಿ ಅಕ್ಕ ತಗೊಂಡು ಅಲ್ಲಿ
ಇಲ್ಲ, ಐತಾ ಒಳಗಡೆ ಇದೆಯಾ?
ಗೊತ್ತಿಲ್ಲ, ಅಲ್ಲಿ ಇರುತ್ತೆ ಅನ್ಸುತ್ತೆ.
ನಿಂದು ಎಲ್ಲಿ?
ಬರ್ರಿ ಎಲ್ಲರೂ ಒಂದ್ಸತಿ.
ಒಂಬತ್ತು ಜನ ಚಪ್ರದ ಪೂಜೆ ಮಾಡಿದ್ವಿ. ಅದಾದಮೇಲೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಈಗ ಒಳಗಡೆ ಬಂದರೆ ಖುಷಿನೂ ಮಹತ್ತು ನಮಗೆ ಫ್ರೆಂಚ್ ಫ್ರೈ ಬೇಕು ಅಂತ ಹೇಳ್ಬಿಟ್ಟು ಇಬ್ಬರು ಮಾಡ್ಕೊಳ್ತಾ ಇದ್ದಾರೆ. ಇವರಿಬ್ಬರು ಕಲ್ತಾರಂದರೆ ಇದೇ ಥರನೇ ಮಾಡೋದು. ಇದ್ರ ಜೊತೆ ನಮ್ಮ ಶಶು ಬೇರೆ ಇದ್ದ, ಮೂರು ಜನ ಸೇರಿಕೊಂಡು ಫ್ರೆಂಚ್ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಅದಾದಮೇಲೆ ಕೋನ ಹಾಕಿಸ್ಕೊಳಕ್ಕಂತ ಹೇಳ್ಬಿಟ್ಟು ನಮ್ಮ ಅಕ್ಕವ್ರ ಪಕ್ಕದ ಮನೆ ಹುಡುಗಿ ಬಂದಿತ್ತು. ಖುಷಿನೂ ಅಕ್ಕ ಹಾಕಿಸ್ಕೊಂಡ್ರಷ್ಟೇ, ನಾನು ನಮ್ಮ ಅಕ್ಕ ರಾಧಕ್ಕ ಆಮೇಲೆ ಹಾಕಿಸ್ಕೊಂಡ್ವಿ ಲಾಸ್ಟಲ್ಲಿ. ನಮ್ಮ ಪೂರ್ಣಿಮಾ ಬಂದಳು, ನಮ್ಮ ಪೂರ್ಣಿಮನ ಹತ್ರ ನಾವು ಹಾಕಿಸ್ಕೊಂಡ್ವಿ. ನಮ್ಮ ಅಕ್ಕನೂ ಮತ್ತು ಖುಷಿ ಮಾತ್ರ ಪಕ್ಕದ ಮನೆ ಹುಡುಗಿ ಹತ್ರ ಹಾಕಿಸ್ಕೊಂಡ್ರು. ಇವರು ಎರಡು ಕೈಗೆ ಹಾಕಿಸ್ಕೋಬೇಕಾಗಿತ್ತು, ಹಾಗಾಗಿ ಬೇಗ ಹಾಕಿಸ್ಕೊಂಡ್ರು. ನಾವೆಲ್ಲ ಒಂದೇ ಕೈಗೆ ಹಾಕ್ಕೊಂಡಿದ್ದು, ಹಾಗಾಗಿ ನಮ್ಮ ಪೂರ್ಣಿಮೆ ಬಂದಮೇಲೆ ನಾವು ಹಾಕಿಸ್ಕೊಂಡ್ವಿ. ಚೆನ್ನಾಗಿ ಹಾಕಿದ್ಲು ನಮ್ಮ ಪೂರ್ಣಿಮನೂ ಚೆನ್ನಾಗಿ ಹಾಕಿದ್ಲು, ಮತ್ತು ಈ ಹುಡುಗಿನೂ ಅಷ್ಟೇ ತುಂಬ ಚೆನ್ನಾಗಿ ಕೋನ ಹಾಕಿದ್ಲು. ಅದಾದ ತಕ್ಷಣ ಈಗ ಮಡ್ಲಕ್ಕಿಗೆ ಅಕ್ಕಿ ಪ್ಯಾಕ್ ಮಾಡೋಣ ಅಂತೇಳ್ಬಿಟ್ಟು ನಾನು ಅಕ್ಕ ಪ್ಯಾಕ್ ಮಾಡ್ತಾಯಿದ್ದೀವಿ.
ಊಟದ ಟೇಬಲ್ ಮೇಲೆ.
ನೆತ್ಕೆರ್ತೇನ ನೀರು ನೀರು ಕುಡಿ.
ಹ್ಮ್.
ಮೊಮ್ಮಕ್ಕಳೆಲ್ಲ ತುಂಬ ವರ್ಷಗಳಾದಮೇಲೆ ಎಲ್ಲ ಒಟ್ಟಿಗೆ ಕಲ್ತಿದ್ದಾರೆ. ಹಂಗಾಗಿ ಅವ್ರ ಅಜ್ಜಿ ತಾತನ ಹತ್ರ ನಮಗೆ ಪಾರ್ಟಿ ಬೇಕು ಅಂತ ಹೇಳ್ಬಿಟ್ಟು ಪಿಜ್ಜಾ ಪಾರ್ಟಿ ಮಾಡಿದರು. ಅವ್ರ ಅಜ್ಜಿ ತಾತ ಕೊಡಿಸಿದ್ರು ಇದನ್ನೆಲ್ಲನ. ಹಾಗಾಗಿ ಕುತ್ಕೊಂಡು ಎಲ್ಲ ಎಂಜಾಯ್ ಮಾಡಿದ್ವಿ. ಪಿಜ್ಜಾ ಎಲ್ಲ ತಿಂದಾದಮೇಲೆ ಸುಮಾರು ಆವಾಗಲೇ ಒಂದು ಹನ್ನೆರಡು ಗಂಟೆ ಆಗಿತ್ತು. ಆವಾಗ ನಮ್ಮ ಪೂರ್ಣಿಮಾ ಕೋನ ಹಾಕ್ತೀನಿ ಅಂತೇಳ್ಬಿಟ್ಟು ನನಗೂ ನಮ್ಮ ಅಕ್ಕನಿಗೂ ಕೋನ ಹಾಕ್ತಾಯಿದ್ದಾಳೆ. ನಮ್ಮ ಪೂರ್ಣಿಮಾ ತುಂಬ ಚೆನ್ನಾಗಿ ಕೋನ ಹಾಕ್ತಾಳೆ. ಚಿಕ್ಕ ಹುಡುಗಿ ಇದ್ದಾಗಲೇ ಅವಳು ಒಂದು ಯಾವುದಾದ್ರೂ ಹೊಸ ಡಿಸೈನು ನೋಡಿದಾಳೆ ಅಂದರೆ ಒಂದು ಎಕ್ಸಸೈಸಲ್ಲಿ ಬರಿತಾ ಇರ್ತಾಯಿದ್ಲು. ತುಂಬ ಚೆನ್ನಾಗಿ ಡಿಸೈನ್ ಹಾಕ್ತಾಳೆ ಕೋನ ಮಾತ್ರನ. ವಿಡಿಯೋದಲ್ಲಿ ಜಾಸ್ತಿ ನನ್ನ ಫೇಸ್ ತೋರಿಸ್ಬೇಡ ಆಂಟಿ ಅಂತ ಹೇಳಿದ್ಲು. ಹಾಗಾಗಿ ನಾನು ಪೂರ್ಣಿಮನ್ ಜಾಸ್ತಿ ತೋರಿಸಿಲ್ಲ ಎಲ್ಲಿನೂ. ಈಗ ಕೋನ ಹಾಕ್ಕೊಂಡು ಹೋಗಲಿ ಒಂದು ಗಂಟೆ ಆಗಿತ್ತು, ಮಲ್ಕೊಂಡ್ವಿ. ಮಲ್ಕೊಂಡು ಎದ್ದೇಳೋಷ್ಟರಲ್ಲಿ ನಮ್ಮ ವಿಕಾಸು, ನಮ್ಮ ಅಕ್ಕ ಕಮಲಕ್ಕ, ನಮ್ಮ ಅತ್ತೆ, ನಮ್ಮ ಭಾವ ಇವರೆಲ್ಲರೂ ಬಂದರು. ಬೆಳಿಗ್ಗೆ ಬಳ್ಳಾರಿಯಿಂದ ಬಂದರು. ಬೆಳಿಗ್ಗೆ ಒಂದು ಆರು ಕಾಲಿಗೆಲ್ಲ ಬಂದರು ಅವರು. ಈಗ ಎಲ್ರಿಗೂ ಕಾಫಿ ಮಾಡ್ತಾ ಇದ್ದೀನಿ ನಾನು. ನನ್ನದೇ ಆಲ್ಮೋಸ್ಟ್ ಅಡುಗೆ ಡಿಪಾರ್ಟ್ಮೆಂಟ್ ನನ್ನದೇ ಆಗಿರುತ್ತೆ ನಮ್ಮ ಅಕ್ಕರ ಮನೆಗೆ ಬಂದರೆ. ಈಗ ಎಲ್ರಿಗೂ ಕಾಫಿ ಮಾಡಿಕೊಡ್ತಾ ಇದ್ದೀನಿ. ಬೆಳಿಗ್ಗೆನೇ ಗೃಹ ಪ್ರವೇಶ ಇರೋದ್ರಿಂದ ಫುಲ್ ಎಲ್ರಿಗೂ ಕೆಲಸ, ಯಾರು ಒಬ್ರಿಗೊಬ್ರು ಮಾತಾಡ್ತಾ ಇಲ್ಲ, ಅವ್ರವ್ರ ಕೆಲಸ ಅವ್ರು ಮಾಡ್ತಾ ಇದ್ದೀವಿ. ಪ್ರತಿಕೊಂದು ಸಹ ಅಷ್ಟೇ, ಒಬ್ರು ಆಗಿದ ತಕ್ಷಣ ಒಬ್ಬರು ಬರ್ತಾ ಇದ್ದಾರೆ ಊರಿಂದ, ಒಬ್ಬೊಬ್ಬರು ಒಂದೊಂದು ಸ್ವಲ್ಪ ಎತ್ಕೊಳ್ತಾ ಇದ್ದಾರೆ. ಇವತ್ತು ಅಮ್ರು ಬಂದ, ನಿನ್ನೆ ಮೊನ್ನೆ ಎಲ್ಲ ಶಶು ಹರ್ಷಿ ಎತ್ಕೊಳ್ತಾ ಇದ್ರು, ಇವತ್ತು ಅಮ್ರು ಮತ್ತು ತರು ಎತ್ಕೊಳ್ತಾ ಇದ್ದಾರೆ. ನನಗೆ ಕೆಲಸ ಮಾಡೋಕ್ಕೆ ಈಸಿ ಆಗ್ತಾಯಿದೆ. ಈಗ ಬದನೆಕಾಯಿ ಬಜ್ಜಿ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮನೆಗೆ ಬದನೆಕಾಯಿ ಬಜ್ಜಿನೂ ಅಷ್ಟೇ ಎಲ್ರಿಗೂ ತುಂಬ ಇಷ್ಟ. ಹೀರೆಕಾಯಿ ಮತ್ತು ಬದನೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಈ ಕಡೆ ಅಕ್ಕಿ ರೊಟ್ಟಿ ಮಾಡಿಸ್ಬೇಕಾಗಿತ್ತು, ಹಂಗಾಗಿ ಅಕ್ಕನೇ ಅಕ್ಕಿ ನೆನೆಸ್ಬಿಟ್ಟು ಒಣಗಿಸಿ ಮಿಲ್ಗೆ ಹಾಕಿಸ್ಕೊಬಂದಿದ್ಲು. ಈಗ ಅಕ್ಕಿ ಹಿಟ್ಟು ಜಲ್ಡಿಗೆ ಹಿಡಿತಾ ಇದ್ದಾರೆ ನಮ್ಮ ಕಮಲಕ್ಕ, ಖುಷಿ ಮತ್ತು ನಮ್ಮ ಕಮಲಕ್ಕ ಅವರು ತಮ್ಮನ ಮಗಳು, ಅವಳ ಹೆಸರು ಖುಷಿನೇ, ಚಿಕ್ಕೋಳು, ರೆಡ್ ಕಲರ್ ಡ್ರೆಸ್ ಹಾಕಿದ್ದಾಳಲ್ವ ಅವಳು ಜಲ್ಡಿ ಹಿಡಿತಾ ಇದ್ದಾರೆ.
ನಾವು ಆದಷ್ಟು ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮನೇಲಿ ಮಾಡೋಕ್ಕೆ ನೋಡ್ತೀವಿ. ಅಕ್ಕಿ ಹಿಟ್ಟು ದುಡ್ಡಿಗೆ ತರೋದು ಅಂತ ಹೇಳಿದರು, ಆದರೆ ಮನೇಲಿ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮನೆ ಅಕ್ಕಿನೇ ತೊಳೆದು ಒಣಗಿಸಿ ಮಿಲ್ಗೆ ಹಾಕಿಸ್ಕೊಬಂದಿದ್ವಿ. ಈಗ ನಾನು ಬದನೆಕಾಯಿ ಬಜ್ಜಿ, ಹೀರೆಕಾಯಿ ಬದನೆಕಾಯಿ ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಹೀರೆಕಾಯ್ದು ಮೇಲ್ಗಡೆ ಅದು ತಿರುಳು ಏನಿರುತ್ತೋ ಅದನ್ನ ಲೈಟಾಗಿ ತೆಗಿತಾ ಇದ್ದೀನಿ. ಚೆನ್ನಾಗಿರುತ್ತೆ ಬಜ್ಜಿ. ಬದನೆಕಾಯಿ ಬೇಯೋದಕ್ಕೆ ನೀರು ಸಹ ಕಾಯೋದಕ್ಕೆ ಇಟ್ಟಿದ್ದೀನಿ. ಕುಕ್ಕರಲ್ಲಿ ಹಾಕ್ಬಿಟ್ರೆ ಜಾಸ್ತಿ ಬೆಂದೋಗ್ಬಿಡುತ್ತೆ, ಹಂಗಾಗಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋಕ್ಕೆ ನೀರು ಇಟ್ಟಿದ್ದೀನಿ. ಆವಾಗಲೇ ಅನ್ನ ಸಹ ಮಾಡಿದೆ. ನಮ್ಮ ಪೂರ್ಣಿಮಾ ಏನೋ ಡ್ರೈ ಫ್ರೂಟ್ಸ್ದು ಮಿಲ್ಕ್ ಶೇಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ತಾ ಇದ್ದಾಳೆ. ನಮ್ಮ ಪೂರ್ಣಿಮಾ ಬಂದರೆ ಸುಮ್ಮನೆ ಇರಲ್ಲ, ಅವಳು ಅಷ್ಟೇ ಏನಾದರೂ ಒಂದು ನಮಗೆ ಸ್ನ್ಯಾಕ್ಸು ತಿನ್ನೋದಕ್ಕೆ ಮಾಡಿಕೊಡ್ತಾ ಇರ್ತಾಳೆ. ಈಗ ಬದನೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಹಾಗೆ ಮುದ್ದೆಗೆ ಸಹ ಹಿಟ್ಟು ಕುದಿ ಒಯ್ದಿದ್ದೀನಿ. ಜಾಸ್ತಿ ಅಲ್ವಾ ಸಾಂಬಾರು, ಹಾಗಾಗಿ ಟೊಮೊಟೊ ಒಂದೇ ಮಿಕ್ಸಿಗೆ ಹಾಕಿ ಇಟ್ಟಿದ್ದೀನಿ. ಈಗ ಬದನೆಕಾಯಿನೂ ಮತ್ತು ಹೀರೆಕಾಯಿ ಕೈಯಲ್ಲೇ ಕಿವುಚ್ತೀನಿ. ಸ್ವಲ್ಪ ಹುರ್ದಿರೋ ಕಡಲೆ ಬೀಜ, ತೆಂಗಿನಕಾಯಿ, ಬೇಯಿಸಿರೋ ಅಂಥ ಮೆಣಸಿನ್ಕಾಯಿ ಎಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಟೊಮೊಟೊನ ಮಿಕ್ಸಿಗೆ ಹಾಕಿ ಪಾತ್ರೆಗೆ ಹಾಕಿದ್ನಿ. ಈ ಬದನೆಕಾಯಿ ಹೀರೆಕಾಯಿ ಏನಿದೆಯೋ ಅದು ಕೈಯಲ್ಲೇ ಕಿವುಚ್ತೀನಿ. ಅದಾದಮೇಲೆ ಒಂದು ಎರಡು ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ ಹಾಕಿ ಒಗ್ಗರಣೆ ಹಾಕಿದ್ನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಬಜ್ಜಿ. ಅನ್ನ ಮುದ್ದೆಗಂತೂ ಸಖತ್ತಾಗಿರುತ್ತೆ, ರೊಟ್ಟಿ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ಈಗ ಮುದ್ದೆ ಸಹ ಮಾಡ್ತಾಯಿದ್ದೀನಿ. ಎರಡು ಸಲ ಮುದ್ದೆ ಮಾಡಿದೆ ಹಿಂದೆ ಹಿಂದೆಯೇ. ಜನ ಜಾಸ್ತಿ ಅಲ್ವಾ, ಹಂಗಾಗಿ ಎರಡು ಸಲ ಮುದ್ದೆ ಮಾಡಿ ಎರಡು ಸಲ ಅನ್ನ ಮಾಡಿದೆ. ಈ ಕಡೆ ನಮ್ಮ ಪೂರ್ಣಿಮಾ ಡ್ರೈ ಫ್ರೂಟ್ಸ್ದು ಮಿಲ್ಕ್ ಶೇಕ್ ಥರ ಮಾಡಿಟ್ಟಿದ್ಲು. ಅದು ಕುಡಿದು ಒಂದು ಅರ್ಧ ಗಂಟೆ ಆದಮೇಲೆ ಈಗ ಎಲ್ಲರೂ ಊಟಕ್ಕೆ ಕೂತಿದ್ದಾರೆ. ಈ ಥರ ಎಲ್ಲ ಒಟ್ಟಿಗೆ ಸೇರಿ ಸುಮಾರು ವರ್ಷಗಳೇ ಆಗಿತ್ತು. ಸುಮಾರು ವರ್ಷ ಆದಮೇಲೆ ಮತ್ತೆ ಎಲ್ಲ ಒಟ್ಟಿಗೆ ಸೇರಿದ್ವಿ. ತುಂಬ ಖುಷಿ ಆಗ್ತಿತ್ತೆಲ್ಲ ನೋಡಿ. ಈಗ ನಮ್ಮ ತರುದು, ಶಶಾಂಕಂದು ಮತ್ತು ಪೂರ್ಣಿಮಾ ಅವ್ರದ್ದೆಲ್ಲ ಊಟ ಆಯಿತು. ಮಹತ್ತು ಮತ್ತು ವಿಕಾಸು ಮೆಡಿಕಲ್ ಶಾಪ್ಗೆ ಹೋಗಿದ್ರು, ಅಲ್ಲೇ ಹೋಟ್ಲಲ್ಲಿ ತಿಂದು ಅಂಗಡಿಯಲ್ಲೇ ಇದ್ದಾರೆ. ಈಗ ಮಕ್ಕಳದೆಲ್ಲ ಊಟ ಆದಮೇಲೆ ನಾನು ಅಕ್ಕರೆಲ್ಲ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ಹೊರಗಡೆ ನಮ್ಮ ತರು ಮತ್ತು ಹರ್ಷು, ಶಶಾಂಕು ಎಲ್ಲ ಕುತ್ಕೊಂಡು ಹೊರಗಡೆ ಏನೋ ಮೀಟಿಂಗ್ ಮಾಡ್ತಾಯಿದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ವೀಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.